ಶಿಕ್ಷಕಿಯಾಗಿ ಸೇವೆ ಆರಂಭಿಸಿ ಆ ಶಾಲೆಯಲ್ಲಿ 20 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಬೇರೆ ಶಾಲೆಗೆ ವರ್ಗಾವಣೆಗೊಂಡ ಶಿಕ್ಷಕಿ ಹೇಮಾವತಿ ಆರ್ ನಾಯ್ಕ್ ರವರಿಗೆ ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಸುತ್ತಲ ಮನೆಯಲ್ಲಿ ಎಸ್ಡಿಎಂಸಿಯವರು, ಪಂಚಾಯತ್ದವರು ಹಾಗೂ ಊರ ನಾಗರಿಕರು ಆತ್ಮೀಯವಾಗಿ ಬೀಳ್ಕೊಟ್ಟ ದೃಶ್ಯ ಕಂಡುಬಂದಿತು. ಸಿದ್ದಾಪುರ ತಾಲೂಕಿನ ವಾಜಗೋಡು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸುತ್ತಲಮನೆಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ 2004ರಲ್ಲಿ ಹೇಮಾವತಿ ನಾಯ್ಕ್ರವರು ಶಿಕ್ಷಕಿಯಾಗಿ ಸೇವೆಯನ್ನು ಆರಂಭಿಸಿದರು. ಅದೇ ಊರಿನ ಸೊಸೆಯಾಗಿ 20 ವರ್ಷ ಸೇವೆಯನ್ನು ಸಲ್ಲಿಸಿ ಗ್ರಾಮಸ್ಥರ ಮೆಚ್ಚುಗೆಗೆ ಕಾರಣರಾದರು. ಅವರು ಬೇರೆಡೆ ವರ್ಗಾವಣೆಗೊಂಡ ಹಿನ್ನೆಲೆಯಲ್ಲಿ ಇಂದು ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ಆಯೋಜಿಸಿ ಸನ್ಮಾನಿಸಿ ಗೌರವಿಸಿ ಬೀಳ್ಕೊಟ್ಟರು. ವಾಜಗೋಡು ಗ್ರಾಮ ಪಂಚಾಯತ್ ಸದಸ್ಯ ಸುರೇಶ್ ನಾಯ್ಕ್, ಉಪಾಧ್ಯಕ್ಷ ಎಸ್.ಎಂ. ಭಟ್ ರವರು ಮಾತನಾಡಿ, ಸಿದ್ದಾಪುರ ತಾಲೂಕು ಕೇಂದ್ರದಿಂದ ಅತಿ ದೂರದಲ್ಲಿರುವ ಕುಗ್ರಾಮದ ಈ ಶಾಲೆಯಲ್ಲಿ ಅವರು ಭಟ್ಕಳದಿಂದ ಬಂದು ಸೇವೆಯನ್ನು ಆರಂಭಿಸಿ ವಿದ್ಯಾರ್ಥಿಗಳಿಗೆ ಉತ್ತಮ ಮಾರ್ಗದರ್ಶನವನ್ನು ನೀಡಿದ್ದರು. ಅಂದಿನ ಕಾಲದಲ್ಲಿ ಈ ಊರಿನಲ್ಲಿ ಹೈಸ್ಕೂಲ್ಗೆ ಹೋಗುವುದೇ ಕಷ್ಟವಾಗಿತ್ತು. ಅಂತಹ ಪರಿಸ್ಥಿತಿ ಇರುವ ಈ ಊರಿನ ವಿದ್ಯಾರ್ಥಿಗಳನ್ನು ತಿದ್ದಿ ಬುದ್ಧಿ ಹೇಳಿ ಇಂದು ಪದವಿ, ಸ್ನಾತಕೋತ್ತರ ಪದವಿ ಹಾಗೂ ರಾಷ್ಟ್ರಪತಿಗಳಿಂದ ಪ್ರಶಸ್ತಿಗಳನ್ನು ಪಡೆದುಕೊಂಡ ವಿದ್ಯಾರ್ಥಿಗಳನ್ನು ನಾವು ಈ ಊರಿನಲ್ಲಿ ಕಾಣುವಂತಾಗಿದೆ ಎಂತಾದರೆ ಆ ಶಿಕ್ಷಕಿಯ ಸಾಧನೆ ಹಾಗೂ ಕರ್ತವ್ಯವೇ ಕಾರಣವಾಗಿದೆ ಎಂದು ಶ್ಲಾಘಿಸಿದರು. ಎಸ್ಡಿಎಂಸಿ ಹಾಲಿ ಅಧ್ಯಕ್ಷರು, ಮಾಜಿ ಅಧ್ಯಕ್ಷರು, ಪದಾಧಿಕಾರಿಗಳು, ಊರ ನಾಗರಿಕರು ಶಿಕ್ಷಕಿಯ ಸೇವೆ ಕುರಿತು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಶಾರದಾ ಪೂಜೆಯನ್ನು ಕೂಡ ಮಾಡಲಾಯಿತು. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನಾನು ದಿವಾಕರ್ ನಾಯ್ಕ್ ಸಂಕಣ. ನೀವು ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ನನ್ನ ಕರ್ತವ್ಯವಷ್ಟೇ ಮಾಡಿದ್ದೀನಿ. ಆದರೆ ನನ್ನ ಕರ್ತವ್ಯಕ್ಕೆ ಇಷ್ಟೊಂದು ಬೆಲೆಯನ್ನು ಕೊಡ್ತಾ ಇದ್ದೀರಿ ಅಂದರೆ ಅದು ನೀವು ನಮ್ಮ ಮೇಲೆ ಇಟ್ಟಿರುವ ಅಭಿಮಾನ ಮತ್ತು ನೀವು ನಮಗೆ ಕೊಡ್ತಾ ಇರುವಂತಹ ಗೌರವ ಅಷ್ಟೇ, ಬೇರೆ ಏನಿಲ್ಲ. ಇದರಲ್ಲಿ ನನ್ನ ಯಾವುದೇ ಉತ್ಪ್ರೇಕ್ಷೆ ಇಲ್ಲ. ನಾನೇ ನಮ್ಮ ಅಧ್ಯಕ್ಷರ ಹತ್ರ ಹೇಳಿ, ಸಮಾರಂಭ ಮಾಡಬೇಡಿ, ಇದು ನನ್ನ ಶಾಲೆ. ನಾನು ಈ ಊರವಳೇ ಆಗಿರೋದ್ರಿಂದ ಯಾವಾಗಲೂ ನಾನು ಈಗಲೂ ಇದು ನಾನು ಸುತ್ತಲಮನೆ ಶಾಲೆ ಅಂತ ಯಾವಾಗಲೂ ಹೇಳಿಲ್ಲ. ನಮ್ಮ ಅಲ್ಲಿ ಮುಖ್ಯ ಶಿಕ್ಷಕರು ಹೇಳ್ತಾ ಇರ್ತಾರೆ, ನೀವು ಯಾವಾಗ ನೋಡಿದ್ರು ನಮ್ಮ ಶಾಲೆ ಅಂತಾನೆ ಹೇಳ್ತೀರಲ್ಲ. ಯಾವುದೇ ಹಾಗೆ ನಮ್ಮ ಶಾಲೆ ನಿರ್ವಹಿಸಿದ್ರು ಇದು ನನ್ನ ಶಾಲೆಯಾಗಿ ಇರ್ತದೆ. ನನ್ನ ಅವಧಿಯಲ್ಲಿ ಇರುವಂತಹ ಎಲ್ಲ ಎಸ್ಡಿಎಂಸಿ ಅಧ್ಯಕ್ಷರು, ಎಸ್ಡಿಎಂಸಿಯ ಎಲ್ಲ ಪದಾಧಿಕಾರಿಗಳು, ನನ್ನ ಮುದ್ದು ಮಕ್ಕಳು ಹಾಗೂ ನನ್ನ ಎಲ್ಲ ಆತ್ಮೀಯ ಪಾಲಕ ಪೋಷಕರು, ಮೊದಲ ಅದೇ ಆತ್ಮೀಯತೆಯನ್ನ ನನ್ನ ಮೇಲೆ ತೋರಿಸ್ತಾ ಇದ್ದೀರಿ ಅಂದ್ರೆ ನಾನು ನಿಮ್ಗೆ ತುಂಬಾ ತುಂಬಾ ಆಭಾರಿಯಾಗಬೇಕು. ನಿಷ್ಠೆ ನಮ್ಮ ಈ ಶಾಲೆಯ ಬಗ್ಗೆ ಯಾವಾಗ್ಲೂ ಇರ್ತದೆ. ಈ ಹಿಂದು ಎಷ್ಟು ನಿಷ್ಠೆಯಿಂದ ನಾನು ನನ್ನ ಶಾಲೆ ಅನ್ನುವಂಥ ಕೆಲಸ ಮಾಡಿದ್ನು, ಮುಂದೆ ನೀವೆಲ್ಲ ಈ ಶಾಲೆಗಾಗಿ ಹೇಗೆ ದುಡಿತೀರೋ ನಿಮ್ಮಲ್ಲಿ ಒಬ್ಬಳಾಗಿ ನಾನು ಸಹ ನನ್ನ ಶಾಲೆಗಾಗಿ ನಾನು ದುಡಿತೀನಿ.